ನಮಸ್ಕಾರ. ಮುಕುಳಪ್ಪನ ಹೆಂಡತಿ ಒಂದು ಕಾಲ್ ರೆಕಾರ್ಡಿಂಗ್ ರಿಲೀಸ್ ಮಾಡ್ಯಾಳ. ತನ್ನ ತಂದೆ ತಾಯಿ ಅವಳಿಗೆ ಅವ್ರ ಲವ್ ಗೆ ಸಪೋರ್ಟ್ ಮಾಡಿದ್ರ ಮುಂಚೆ ಅನ್ನೋ ರೀತಿಲಿ ತೋರ್ಸಾಕ್ ಹೋಗ್ಯಾಳ. ಬಟ್ ಅಲ್ಲಿ ಅವ್ರ ತಂದೆ ತಾಯಿ ಇರೋದನ್ನ ಇದ್ದಂಗ ಹೇಳ್ಯಾರ. ಹಿಂದೂ ಪರ ಸಂಘಟನೆಗಳು ನಮ್ಮ ಮನಿ ಕಡೆ ಬರಾಕತ್ತಾವ, ಪಾಪ ಅವ್ರಿಗೆ ಮನಿ ಪ್ರಾಬ್ಲಮ್ ಬಾಳ ಐತಿ, ಅವ್ರದಾದಂತ ಕಷ್ಟ ಐತಿ. ಸೊ ಈಗ ಯಾವ್ದೋ ಒಂದು ಹಿಂದೂ ಹುಡುಗಿ ಮುಸ್ಲಿಂ ಹುಡುಗನ್ ಜೊತೆ ಓಡೋದಾಗ ಅಲ್ಲಿ ಹಿಂದೂ ಪರ ಸಂಘಟನೆಗಳು ಬಂದು ತಂದೆ ತಾಯಿಗೆ ಸಪೋರ್ಟ್ ಮಾಡೇ ಮಾಡ್ತಾರ. ಈಗ ನಾ ಒಂದು ಕಾಲ್ ರೆಕಾರ್ಡಿಂಗ್ ರಿಲೀಸ್ ಮಾಡ್ತೀನಿ. ಆ ಹುಡುಗಿಯವ್ರ ಮಾವನ ಜೊತೆ ಹುಡುಗಿ ಮಾತಾಡ್ಕೊಂಡಿದ್ದ.
ಮಾಮ, ಈಗ ಅಕಸ್ಮಾತ್ ಏನ್ರಿ ನಿಮಗೆ ಅವ್ವ ಅಪ್ಪ ಅದು ಫೋನ್ ಹಚ್ಚಿದ್ರೆ ಏನು ಉಲ್ಟಾ ಮಾತಾಡಬೇಡ, ಮತ್ತೆ ಸುಮ್ಮನೆ ಮತ್ತೆ ನನ್ನ ಲೈಫ್ ಹರಾಜು ಮಾಡಿರ್ತಾರೆ ಇವ್ರು, ಮತ್ತೆ ಹೆಣ್ಮಗಳು ಹಂಗೆ ಹಿಂಗೆ ಅಂತಂದು.
ಹ್ಮ್. ಹ್ಮ್. ಅಲ್ಲ, ಲೈಫ್ ಹರಾಜ್ ಅನ್ನಕ್ ನೀ ಮತ್ ಮದ್ವೆ ಅಕ್ಕನ ಅಂದಾಕಿ ಇದನ್ನ ಅಂದಾಕಿ ನೀ ಎಲ್ಲಾ ಕಡೆ ಸುಮ್ಮನೆ ಉಳಿದು ಬಿಟ್ಟಿಯಲ್ಲ, ಒಂದಿಟು ಫೋನ್ ಇಲ್ಲ ಏನಿಲ್ಲ.
ಇಲ್ಲ ಈಗ ನಾ ಏನು ಕೇಳು ಮಾಮ, ಇಲ್ಲಿ ಹೊರಗದೀನಿ, ಇದು ಇಷ್ಟು ಆಮೇಲೆ ಸಂಜೆಗೆ ಮಾತಾಡೋಣಂತೆ.
ಹಾ.
ಒಂದು ವೇಳೆ ಅವ್ವ ಅಪ್ಪಗದು ಫೋನ್ ಹಚ್ಚಿ ಅಣ್ಣಾಗದು ಫೋನ್ ಹಚ್ಚಿ ನಿಮ್ಮ ಮಗಳ್ದು ಹಂಗೆ ಹಿಂಗೆ ಅಂತಂದ್ರೆ ನನ್ನ ನನ್ನ ನಾ ಇಲ್ರಿ ನಮ್ಗೆ ಒಪ್ಪಿಗೆ ಐತೆ ಅಂತನೇ ಹೇಳೋಣ.
ಹ್ಮ್. ಹ್ಮ್.
ಇಲ್ರಿ ನಮ್ಗೆ ಒಪ್ಪಿಗೆ ಇಲ್ಲ ಹಂಗೆ ಹಿಂಗೆ ಅಂದ್ರೆ ಮತ್ತೆ ನಿಮ್ದು ಇದನ್ನ ಮಾಡ್ತಾರೋ, ನನ್ನ ಮರ್ಯಾದೆ ಎಲ್ಲ ತೆಗಿತಾರೆ ಮತ್ತೆ ಫೋನ್ಯಾಗ ಅದು ಮತ್ತು ಅದು ಯೂಟ್ಯೂಬದೆಲ್ಲ ಇದು ಮಾಡ್ತಾರೆ ಅವ್ರು.
ಹ್ಮ್.
ಅದಕ್ಕೆ ಅವ್ವ ಅಪ್ಪಗೆ ಇಲ್ರಿ ನಮ್ಗೆ ಒಪ್ಪಿಗೆ ಇತ್ತು, ಒಪ್ಪಿಗೆಯಿಂದನೇ ಮಾಡ್ಕೊಂಡಾರ ಅವ್ರು ಅಂತಂತ ಹೇಳೋಣ. ಅವ್ವ ಅಪ್ಪಗ ಅಣ್ಣ ಹಿಂಗೆ ಹೇಳೋಣ. ಇಲ್ಲ ಅಂದ್ರೆ ಇಲ್ರಿ ನಮ್ಗೆ ಇಷ್ಟ ಇಲ್ಲ ಹಂಗೆ ಓಡಿ ಹೋಗಿ ಮದುವೆ ಆಗ್ಯಾಳ ಅಂತಂದ್ರೆ ನನ್ನ ಲೈಫ್ ಹರಾಜು ಮಾಡಿರ್ತಾರೆ ಮಾಮ, ಮತ್ತು ನನ್ನ ಮರ್ಯಾದೆ ತೆಗೆದಿಡ್ತಾರೆ ಓಣ್ಯಾಗ. ಅದಕ್ಕೆ.
ನೋಡ್ರಿ ಜನರೇ, ಆ ಹುಡುಗಿನ ಮುಕಳೆಪ್ಪ ಹೆಂಗ್ ಹೆದರ್ಸ ನೋಡ್ರಿ. ಆ ಹುಡುಗಿಯವ್ರ ಅಪ್ಪ ಅವ್ವ ಏನಾದ್ರು ಇವನಿಗೆ ಸಪೋರ್ಟ್ ಮಾಡ್ಲಿಲ್ಲ ಅಂದ್ರ, ಇವನ್ ತರಪಿಲೆ ಮಾತಾಡ್ಲಿಲ್ಲ ಅಂತಂದ್ರ ಇಕ್ಕಿ ಮಾನ ಮರ್ಯಾದೆ ಅನ್ನೋದು ಹರಾಜ್ ಹಾಕ್ತೀನ ಅಂತ ಹೇಳಿ ಹೆದರ್ಶನಂತ ನೋಡ್ರಿ. ಈ ಹುಡುಗಿ ಹೇಳ್ತಾಳ ಇವ್ರ ಅವ್ವ ಅಪ್ಪನ ಸಪೋರ್ಟ್ ಮಾಡ್ಯಾರ ಆ ಲವ್ಗ ಒನ್ ಟೈಮ್ ದಾಗ ಅಂತ ಹೇಳಿ. ಈಗ ತಾನ ಫೋನ್ ಹಚ್ಚಿ ಹೆದರ್ಸಾಕತ್ತಾಳ, ಎಮೋಷನಲಿ ಬ್ಲಾಕ್ ಮೇಲ್ ಮಾಡಾಕತ್ತಾಳ. ಅವ್ವ ಅಪ್ಪಗ್ ಸಪೋರ್ಟ್ ಮಾಡಂತ ಹೇಳ, ಇಲ್ಲ ಅಂತಂದ್ರ ನನ್ಗೆ ಇವ್ರು ಹರಾಜ್ ಹಾಕ್ಬಿಡ್ತಾರ, ಹಂಗ್ ಮಾಡ್ಬಿಡ್ತಾರ, ಹಿಂಗ್ ಮಾಡ್ಬಿಡ್ತಾರ. ಯಾಕ ಮುಕಳೆವ್ವ? ಜನರಿಗೆ ಈಗಾದ್ರೂ ಅರ್ಥ ಆತನ, ಯೂಟ್ಯೂಬ್ ಅಂದ್ರೆ ಇಕಿ ಯೂಟ್ಯೂಬ್ ಚಾನಲ್ ರೊಕ್ಕ ಮುಕಳೆಪ್ಪಾಗ ಬರ್ತೈತಿ, ಈಕಿಗ್ ಬೆಳೆಸಿದ್ದ ಮುಕಳೆಪ್ಪ. ನಾಳೆ ಅಕಸ್ಮಾತ್ ಈಕಿ ಏನಾದ್ರೂ ಒಪ್ಕೊಂಡ ಅವನನ್ನ ಮದ್ವೆ ಆಗ್ಲಿಲ್ಲ ಅಂದ್ರ ಈ ಎಲ್ಲಾ ರೊಕ್ಕ ಆಮೇಲೆ ಯೂಟ್ಯೂಬ್ ಚಾನಲ್ ಎಲ್ಲಾ ಕಸ್ಕೊಂಡ್ಬಿಡ್ತಾರ ಅನ್ನೋ ರೀತಿಲೇ ಹೇಳಾಕತ್ತಾಳ ನೋಡ್ರಿ ಈಕಿ. ಏನ್ ಲೇ ಮುಕಳೆಪ್ಪ, ನಿನ್ ಹೆಂಡತಿ ಈ ರೇಂಜ್ ಎದುರಿಸಿ ಇಡೀ ಕರ್ನಾಟಕನ ನೀನ್ ಪ್ರೀತಿಸಿ ಮದ್ವೆ ಆಗ್ಯಾರ ಅಂತ ಅನ್ಕೊಂಡಾರಲ್ಲಿ ನಿನ್ ಹೆಂಡತಿ ಮಾತಾಡೋದ್ ನೋಡಿದ್ರೆ ನೀ ಎಲ್ಲ ಆಕಿ ಯೂಟ್ಯೂಬ್ ಚಾನಲ್ ಇನ್ಸ್ಟಾಗ್ರಾಮ್ ಎಲ್ಲಾ ಕಸ್ಕೊಂಡ್ಬಿಡ್ತಿ, ನಾ ಬೆಳೆಸಿದ ಹುಡುಗಿ ಈಕಿ ನನ್ ಎಲ್ ಬಿಟ್ಟು ಹೋಗ್ಬಿಡ್ತಾಳ, ಅಕ್ಕಿ ಮಾತ್ರ ರೊಕ್ಕ ಮಾಡ್ಕೊ ಆರಾಮ್ ಇರ್ತಾಳ ಅಂತ ಹೇಳಿ ಆಕಿ ಈ ರೇಂಜ್ ಎದುರಿಸುದ. ಮುಕಳೆಪ್ಪ, ನಂಗ್ ಬಾಳ ಬೇಜಾರಾಗಿದ್ದ ಏನ್ ಗೊತ್ತಾನ, ನಿನ್ನೆ ನಿನ್ ಹೆಂಡತಿ ಒಂದ್ ವಿಡಿಯೋದೊಳಗ ಮೂರ್ ತಿಂಗಳಾಗೈತ್ ಮದ್ವೆ ಆಗಿ, ಸ್ವಲ್ಪ ರೀ ಅಂತ ಮರ್ಯಾದೆ ಕೊಡ್ಬೇಕ, ನಮ್ ಮನಿಯವರಂತಾರ ಹೇಳ್ಬೇಕ, ಮುಕಳೆಪ್ಪ ಅಂದ್ಬಿಟ್ಲಲ್ಲಪ್ಪ.
ಕಾರ್ಪೊರೇಟರ್ ಟ್ರಾ ಟ್ರಾ ಅಂತೇಳಿ ಮಾಡಿಸ್ತೇವ.
ಇಷ್ಟೆಲ್ಲ ನೋಡಿದ್ಮ್ಯಾಗ ನನ್ಗೆ ಅನ್ಸಿದ್ ಒಂದೇ, ಹಿಂದೂ ಹುಡುಗಿಯರನ್ನ ಲೈಕ್ಸ್ ಫಾಲೋವರ್ಸ್ಗೋಸ್ಕರ ಬೆಳೆಸ್ಕೊಂಡು ಉಪಯೋಗಿಸ್ಕೊಂಡು ದುಡ್ಡು ಮಾಡಿ ಅವ್ರಿಗೂ ಒಂದ್ ಚೂರ್ ದುಡ್ಡು ಕೊಟ್ಟು ದುಡ್ಡಿನ ಆಸೆ ತೋರಿಸಿ ಲಾಸ್ಟಿಗೆ ಇವರು ಬ್ಲಾಕ್ ಮೇಲ್ ಮಾಡ್ಯಾರ. Instagram account, YouTube channel account ಕಸ್ಕೊಂಡಿರಬಹುದ. ಹಂಗಾಗಿ ಆ ಹಿಂದೂ ಹುಡುಗಿ ನಾನಿಷ್ಟು ಫೇಮಸ್ ಅದೀನಿ, ಮುಂದೊಂದಿನ ಹೀರೋಯಿನ್ ಆಗ್ಬೋದಲ್ಲ ಅಂತ ಹೇಳಿ ಆಸೆಗೆ ಬಿದ್ದು ಮದ್ವೆ ಆಗಿರಬಹುದಲ್ಲ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶೇರ್ ಮಾಡ್ರಿ ವಿಡಿಯೋನ, ಬಹಳ ಮಂದಿಗೆ ಶೇರ್ ಮಾಡ್ರಿ.